ರಾವಣೇಶ್ವರ ಪ್ರಭು, ಸುದೀರ್ಘವಾದಂತಹ ಕರೆ ಯಾಕೆ ಏನು ಎನ್ನುವ ಹಾಗೆ ತಿಳಿಯದೆ ವರ್ಷ ಬಂದಿದ್ದೇವೆ.
ಸರಿ.
ಏನು ಆಗಬೇಕೆನ್ನುವ ಹಾಗೆ ಅಪ್ಪಣೆ ಕೊಡು, ನೆರವೇರಿಸಿಕೊಡ್ತೇವೆ.
ಮಂತ್ರಿವರ್ಯರು, ಪ್ರಹಸ್ತ, ಧೂಮ್ರಲೋಚನ, ವಜ್ರಜಂಘ ಮೊದಲಾದಂತಹ ವೀರರು ನನ್ನ ಈ ಸಭೆಯಲ್ಲಿ ರಂಜಿಸುತ್ತಾ ಇರುವಾಗ ನನ್ನ ಮನಸ್ಸಿಗೆ ಸಂತೋಷವಾಗುತ್ತಾ ಇತ್ತು. ನೀವಾಡಿದ ನುಡಿಗಳನ್ನು ಕೇಳಿದಾಗ ಮನಸ್ಸಿಗೆ ಬಹಳ ಸಂತೋಷವಾಯಿತು.
ಯಾಕೆ ನಾಲ್ಕು ಮಂದಿಯ ನಿರೀಕ್ಷೆಯಲ್ಲಿದ್ರು ಎಲ್ಲರೂ ಕೂಡ.
ಹೌದು, ಮೆಚ್ಚಿದೆ ಬಳಿ ಬಳಿರೆ. ನೀವು ಮಾಡಬೇಕಾದ್ದೇನು? ಅರಸನಿಗೆ ಸರಿಯಾದಂತಹ ಸಮಯಕ್ಕೆ ಮಂತ್ರಾಗಾರದಲ್ಲಿ ಮಂತ್ರಾಲೋಚನೆಯನ್ನು ಮಾಡಿ ವಿಷಯವನ್ನು ಹುರಿದುಂಬಿಸಿ ನನ್ನನ್ನು ಪ್ರತಿಯೊಂದು ಕೆಲಸಕ್ಕೂ ಮುನ್ನಡೆಯುವಂತೆ ಮಾಡುವ ಕೆಲಸ ನಿಮ್ಮದು. ಆದ್ರೆ ಇಂದು ನಿಮ್ಮನ್ನು ನಾನು ಕರೆದು ಹೇಳ್ತಾ ಇದ್ದೇನೆ. ನೋಡಿ, ನಮ್ಮ ಲಂಕರಾಜದ ಅವಸ್ಥೆ.
ಏನಾಗಿ
ನಮ್ಮವರಿಂದಲ್ಲ, ಕಾಡ ಕಪಿಗಳು ಇಲ್ಲಿ ಪ್ರವೇಶ ಮಾಡಿ ಅವುಗಳ ಮನಸ್ಸಿಗೆ ಬಂದಂತೆ ನರ್ತಿಸುತ್ತಾ ಇದ್ದಾರೆ.
ಕಪಿಗಳನ್ನು ಓಡಿಸುವುದಕ್ಕೆ ನಮ್ಮಲ್ಲಿ ಕೆಲವು ಮಂದಿಗಳಿದ್ದಾರಲ್ಲ.
ಏನು ಮಾಡುವ ಹೇಳಿ?
ಏನು
ಓಡಿಸುವವರಿದ್ದಾರೆ, ಇವತ್ತಿಗಾಗುವ ಇಲ್ಲ ಅವರು. ಹೌದೌದು. ಹಾಗಾಗಿ ಸಣ್ಣ ಕಪಿಗಳಾದ್ರೂ ಏನು ಮಾಡಬಹುದು?
ಓ,
ನೀವೇ ಕಳಿಸಿದ ಅವರಷ್ಟಕ್ಕೆ ಹೋದದ್ದ?
ಅಲ್ಲ, ಅದು ಹೇಳಲಿಕ್ಕೆ ಆಗುದಿಲ್ಲ. ಕೆಲವು ಸಲ ಅವರೇ ಕಾರ್ಯನಿಮಿತ್ತವಾಗಿ ಎದ್ದು ಹೋಗುವುದು, ಕೆಲವು ಸಲ ನಾನು ಅವರನ್ನು ಕಳಿಸುವುದು. ಇವತ್ತು ಅವರ ಕಾರ್ಯನಿಮಿತ್ತ ಅವರು ಎದ್ದು ಹೋಗಿದ್ದಾರೆ. ಆದ್ರೆ ನೀವು ಯಾಕೆ ಬೇಕು? ಇವರು ತಿಳಿಯದೇ ಇದ್ದಂತಹ ಕಪಿಗಳಲ್ಲ, ಬುದ್ಧಿವಂತ ಕಪಿಗಳಂತ ಕಾಣಿಸ್ತಾ ಇದೆ. ಇಲ್ಲದಿದ್ರೆ ಮತ್ತೊಬ್ಬರ ಮನೆಯನ್ನು ಹೊಕ್ಕು ಅಲ್ಲಿರುವಂತಹ ಮಕ್ಕಳನ್ನು ಕೊಂಡು ಹೋಗಿ ಮನಸ್ಸಿಗೆ ಬಂದ ಹಾಗೆ ಚಿತ್ರಹಿಂಸೆ ಕೊಡುವುದು, ಮತ್ತೊಬ್ಬರ ಹೆಂಡತಿಯನ್ನು ನೋಡಿದಾಗ ನಾನಾ ರೀತಿಯ ಚೇಷ್ಟೆಗಳನ್ನು ಮಾಡುವಂತಹ ಕಪಿಗಳಿದೆ ಅಂತೆ. ಅಂತಹ ಕಪಿಗಳನ್ನು ಮನಸ್ಸಿಗೆ ಬಂದ ರೀತಿ ಹಿಂಸಿಸಿ ಅವರನ್ನು ಶಿಕ್ಷೆ ಕೊಡುವಲ್ಲಿ ಏನು ನಿಮ್ಮ ಅಭಿಪ್ರಾಯ?
ಏನೋ ಒಂದು ಘನತರವಾದಂತಹ ಕಾರ್ಯ ಇದೆ, ಹಾಗಾಗಿ ನಮ್ಮನ್ನೆಲ್ಲ ನೀನು ಕರೆಸಿದ್ದಿ ಎನ್ನುವ ಹಾಗೆ ನಾವು ಯೋಚನೆ ಮಾಡಿದ್ರೆ ಇದು ಹಾಗಲ್ಲ.
ಅಲ್ಲ,
ಸಾಮಾನ್ಯ ಕಪಿಗಳು ಈ ಲಂಕಾರಾಷ್ಟ್ರಕ್ಕೆ ಪ್ರವೇಶ ಮಾಡಿದೆ. ಅದರಿಂದಾಗಿ ಲಂಕೆಯಲ್ಲಿ ಅದೆಷ್ಟೋ ಅನಾಹುತಗಳು ಸಂಭವಿಸುತ್ತಾ ಇದೆ. ಏನು ಯೋಚನೆ ಮಾಡಬೇಡ, ಇವರಿಗೆಲ್ಲ ಬೆಂಬಲಿಗನಾಗಿ ನಾನಿದ್ದೇನೆ,
ಏನ್ ನನ್ನ ಪ್ರಧಾನಮಂತ್ರಿ ನೀವು?
ಹೌದಲ್ಲ? ಹಾಗಾಗಿ ಸರಿಯಾದಂತಹ ಸಮಯಕ್ಕೆ ಸೂಕ್ತವಾದಂತಹ ಸಲಹೆಯನ್ನು ಕೊಡುವಲ್ಲಿ ಮಹಾಮಂತ್ರಿ ಪ್ರಹಸ್ತನಿದ್ದೇನೆ. ಇಂದಿನ ದಿನ ಆ ಕಪಿಗಳ ಬಾಲದಲ್ಲಿ ಹಿಡಿದು ಅದನ್ನು ನೆಲಕ್ಕೆ ಅಪ್ಪಳಿಸಿ ಅದರ ಸರ್ವನಾಶ ಮಾಡಿ ನಾನು ಬರ್ತೇನೆ. ಕೊಡುವಪ್ಪಣೆ.
ಹೋಗಿದ್ದೀರಾ?
ಮಿತ್ರ ಈ ಲಂಕಾರಾಷ್ಟ್ರಕ್ಕೆ ವೈರಿಗಳ ಆಗಮನ ಆದದ್ದು ನಿಜ. ಆದ್ರೆ ಈಗ ಹಾಗಲ್ಲ, ಕಪ್ಪಿ ಸೈನ್ಯ ಇಲ್ಲಿಗೆ ಮುತ್ತಿದೆ.
ಅಲ್ಲ ಅಲ್ಲ,
ಹಾಗಾದ್ರೆ ನಾವು ಮಾಡಬೇಕಾದದ್ದು ಏನು? ಕೇವಲ ಹುಳು ಕಪಿಗಳ ಅವುಗಳ ಕಾಲನ್ನು ಹಿಡಿದು ನೆಲಕ್ಕೆ ಅಪ್ಪಳಿಸಿ ನಾವು ಕೊಂದುಕೊಳ್ತೇವೆ.
ಎದ್ದು ಬೇಗ ಕುತ್ತಿ ಕೊಲ್ಲುವುದನ್ನ ಸೂತ್ರ ಕ್ಷುದ್ರ ಕಪಿಗಳನ್ನು ಚಿತ್ರ ಚಿತ್ರ ಮಾಡ್ಪೆ, ಚಿತ್ರ ಕಪಿಗಳನ್ನು ಚಿತ್ರ ಚಿತ್ರ ಮಾಡ್ವೆ.
ಒಡೆಯ,
ಓ,
ಏನು ಮಾಡೋಣ ಹೇಳು?
ಏನಾಯ್ತು?
ಕಾಲ ಬದಲಾವಣೆ ಆಗಿ ಹೋಗಿದೆ.
ಹೌದಾ?
ಹೌದು, ಹಾಗಲ್ಲ, ಈ ಕಾಲಕ್ಕಾಗುವಾಗ ಹೀಗಾಯ್ತಲ್ಲ.
ನಿನ್ನ ಕಾಲದಲ್ಲಿ ಹೀಗಿರಲಿಲ್ಲ, ಮತ್ತೆ ಈ ಕಾಲಕ್ಕೆ ಕಪ್ಪಿಗಳು ಬಂದು
ಹೌದು
ಇವನಿಗೆ ಪ್ರಾಯ 65 ಕಳೆಯಿತು. ಉಳಿದವರು ಬೇಡ ಬೇಡ ಅಂತ ಹೇಳಿದ್ರು ಅವನ ಉಲ್ಲಾಸ ನೋಡಿ.
ಇವ ಬಂದ್ರೆ ನಾವು ಕಾಣ್ಲಿಕ್ಕಿಲ್ಲ.
ನೀನು ಹಿಂದೆ ನಿಲ್ಬೇಕಷ್ಟೇ.
ಹೋಗುವಾಗ ಏನು ಹೇಳಿದೆ ಇವ?
ದೊರೆಗಳೇ, ಮಾನವರು ಅಂತಾದ್ರೆ ಹೇಗಾದ್ರೂ ಬುದ್ಧಿವಾದದ ಮಾತುಗಳನ್ನು ಹೇಳಿ ಸರಿ ಮಾಡಬಹುದಿತ್ತೋ ಏನೋ.
ಒಂದು ವೇಳೆ ಸರಿ ಆಗದಿದ್ರೆ ಅವುಗಳನ್ನು ಮುಗಿಸಿ ತಿನ್ನಬಹುದಿತ್ತು.
ಹೌದು,
ಮಂಗಗಳನ್ನು ಸರಿ ಮಾಡುವುದಕ್ಕೆ ಸಾಧ್ಯ ಉಂಟಾ?
ಆಗ್ತದ. ಎಷ್ಟು ಮಂಗಗಳು, ಒಂದ ಎರಡ, ಸಾವಿರ ಸಾವಿರ ಮಂಗಗಳು ಅಲ್ವೇ?
104.
ಆ ಮಂಗಗಳನ್ನು ನನ್ನ ಜನ್ಮದಲ್ಲಿ ಸರಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರೂ ಅವರ ಪಾದದಲ್ಲಿ ಹಿಡಿದು ಕೊಚ್ಚಿ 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 ನಾನು ತುಂಡರಿಸ್ತೇನೆ.
ಇವತ್ತು ಇದು ಸಣ್ಣ ಕೆಲಸ ಆಗಿರಬಹುದು, ಇದನ್ನು ಮಾಡಿ ಬಂದ್ರೆ ದೊಡ್ಡ ಕೆಲಸ ನಾಳೆ ಕೊಡ್ತೇನೆ.
ಆಯ್ತು, ಅದು
ನೀನೇ
ಒಡೆಯ!
ಸಂಖ್ಯೆಯಿಂದಲೇ ಕಳುಹುದಾವ ನಿನ್ನ ನಿಲ್ಲುವ ಕಪಿಗಳಷ್ಟೇ ಸಂಖ್ಯೆ ಇರಲಿ.
ಕಪಿಗಳ ಸಂಖ್ಯೆ ಎಷ್ಟೇ ಇರಲಿ, ಕೊಡಿ ನನಗೆ ನಿಯಮ, ಮಾಡುವೆನು ಕಪಿಗಳ ನಿರ್ನಾಮ.
ಮಂತ್ರಿವರ್ಯರೇ, ನೀವು ಏಕಪ್ರಾಯ ಸಮರ್ಥ, ಯಾವ ಕೆಲಸವನ್ನು ಮಾಡುವುದಕ್ಕೆ ಸಿದ್ಧರು.
ಪ್ರಾಯದಲ್ಲಿ ವ್ಯತ್ಯಾಸ ಉಂಟು, ಆದ್ರೂ ಗೊತ್ತಾಗುವುದಿಲ್ಲ ಅಂತ.
ನಿಮ್ಮನ್ನು ಇದೇ ವೇದಿಕೆಗೆ ಒಮ್ಮೆಲೆ ಕರೆಸಿದ್ದು ಯಾಕೆ? ಎಲ್ಲರೂ ಹೋಗಿ ಒಂದೇ ಕೆಲಸವನ್ನು ಎಲ್ಲರೂ ಜೊತೆಗೂಡಿ ಮಾಡಿದ್ರೆ ಎಲ್ಲರಿಗೂ ಹೆಸರು ಬರ್ತದಲ್ಲ, ಹಾಗಾಗಿ ಕಳಿಸಿದ್ದು. ಇಂದಿನ ಕೆಲಸದಲ್ಲಿ ಪೂರ್ಣ ವಿಶ್ವಾಸವನ್ನಿರಿಸಿ ನಿಮ್ಮನ್ನು ಕಳಿಸಿಕೊಡ್ತಾ ಇದ್ದೇನೆ.
ಒಳ್ಳೇದು. ನಾವು ಇವತ್ತು 4 ಮಂದಿ ಏನು ಅಂತ ಇಲ್ಲಿ ತೋರಿಸ್ತೇವೆ ಈಗ.
ಹೌದಾ? ತೋರಿಸಿ ಅಲ್ಲೇ ಒನ್ನಿ ಹೋಗಿ.
ಹೊರಟೆ.
ಅಪ್ಪಣೆಯ ಬರಗೊಂಡ
ತಟ್ಟನೆಂದು ಎನ್ನುತ್ತ ನುಡಿಯ.